ಸಿನಿಮಾ ಭಾಳ ಕಷ್ಟಪಟ್ಟು ಶುರು ಮಾಡಿದಾಗ ಭಾಳ ದುಡ್ಡು ಇಲ್ಲದೆ ಅಡ್ಜಸ್ಟ್ ಮಾಡಿ ಚಾರ್ಮಿನಾರ್ ಸಿನಿಮಾ ನಾನೇ ನಿರ್ಮಾಪಕರಾಗಿ ಬಂತು. ಅದಕ್ಕೆ ನನಗೆ ಆಶೀರ್ವಾದ ಮಾಡಿದ್ದು ನಮ್ಮ ಅಣ್ಣ ಶಿವಣ್ಣ, ಗೀತಕ್ಕ ಅವರು. ಅಲ್ಲಿಂದ ಚಾರ್ಮಿನಾರ್ ಇಲ್ಲಿವರೆಗೂ ಎಲ್ಲ ಸೂಪರ್ ಹಿಟ್ ಸಿನಿಮಾಗಳು ಮಾಡ್ಕೊಂಡು ಬಂದ್ವಿ. ಈಗ ಶ್ರೀ ಸಿದ್ದೇಶ್ವರ ಎಂಟರ್ಪ್ರೈಸಸ್ ಇವತ್ತು ಪ್ಯಾನ್ ಇಂಡಿಯಾ ಗ್ಲೋಬಲಿ ಎಲ್ಲ ಅಪ್ಗ್ರೇಡ್ ಆಗಿರೋದ್ರಿಂದ ನಾವು ಆರ್ ಸಿ ಸ್ಟುಡಿಯೋಸ್ ಅಂತ ಬ್ಯಾನರ್ನ ಅಪ್ಗ್ರೇಡ್ ಮಾಡಿದ್ವಿ. ಈ ಒಂದು ಲಾಂಚಿಂಗ್ನ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ರೇವಣ್ಣ ಸಾಹೇಬರು ಎಲ್ಲರೂ ಮಾಡಿದಾಗ ನನಗೊಂದು ಚಿಕ್ಕ ಒಂದು ಕೊರಗಿತ್ತು. ಅವತ್ತು ಅಣ್ಣ ಮತ್ತು ನಮ್ಮ ಗೀತಕ್ಕ ಬರೋಕ್ಕೆ ಆಗಿರಲಿಲ್ಲ. ಇವತ್ತು ಮುಹೂರ್ತ, ಅವರಿಬ್ಬರು ಬಂದು ಶಿವ ಪಾರ್ವತಿ ಥರ ಬಂದು ಆರ್ ಸಿ ಸ್ಟುಡಿಯೋಸ್ ಲಾಂಚ್ ಮಾಡಿಕೊಟ್ಟಿದ್ದಾರೆ, ಮುಹೂರ್ತ ಮಾಡಿದ್ದಾರೆ. ಇವತ್ತಿಂದ ಶೂಟಿಂಗಿಗೂ ನಮ್ಮ darlingkrishna sir, Amrutha Iyengar madam ಮತ್ತು ಪ್ರಕಾಶ್ ರೈ ಸರ್. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಫಾದರು ಈ ಚಿತ್ರಕ್ಕೆ ರಾಜ್ಮೋಹನ್ ಅವರು ಬಂದು ಕತೆ ಹೇಳಿದ್ರು ನನಗೆ. ಇಲ್ಲಿ ಭಾಷೆಯ ಅಂತರ ಇಲ್ಲ. ನಾನು ಸುಮ್ಮನೆ ಕೂತಿದ್ದೆ. ನಮ್ಮ ಕಬ್ಜಾ ಕೋ ಡೈರೆಕ್ಟರ್ ಸೂರಿ ಅಣ್ಣ ಒಂದು ಕತೆ ಕೇಳಿದೆ, ನೀವು ಕೇಳಬೇಕು, ಶಿವಣ್ಣ ಅವ್ರ ಹತ್ರ ಕೆಲಸ ಮಾಡಿದ್ದಾರೆ ಅವರು ಅಂದ್ರು. ಹೌದು, ಅಣ್ಣಂದು ಯಾವ ಸಿನಿಮಾ ಅಂದರೆ ಬೈರಾಗಿಯಲ್ಲಿ ಅಸೋಸಿಯೇಟ್ ಅಂದರು. ಅವ್ರು ಹೇಳಿ ಕರ್ಕೊಂಬಂದ್ರು ಅಣ್ಣ. ಕತೆ ಕೇಳಿದ ತಕ್ಷಣ ನನಗೆ ಈ ಥರ ಲೈನ್ಸು ಹುಟ್ಟೋದೇ ಕಷ್ಟ. ಎಮೋಷನಲ್ ಕತೆ ಮತ್ತು ಅಪ್ಪ ಮಗನ ಆ್ಯಕ್ಷನ್ನು, ಎಮೋಷನ್ನು, ಡ್ರಾಮಾ. ನನಗೆ ಕಣ್ಣಲ್ಲಿ ನೀರು ಬಂತು. ಈ ಥರದ ಸಿನಿಮಾ ಇವತ್ತಿನ ಟ್ರೆಂಡಿಗೆ ಬೇಕು ಅಂತ ಅನ್ನಿಸ್ತು. ಇಮಿಡಿಯೇಟ್ ಅವ್ರಿಗೆ ಅಡ್ವಾನ್ಸ್ ಕೊಟ್ಟು 9 ತಿಂಗಳು ಇಲ್ಲೇ ಕೂರಿಸಿ ನನ್ನ ಸಿನಿಮಾಗಳನ್ನು ಪೋಸ್ಟ್ಪೋನ್. ಎಷ್ಟೋ ಜನ ನೀವು ಇನ್ನೂ ಯಾಕೆ ಡೈರೆಕ್ಟ್ ಮಾಡ್ತಿಲ್ಲ ಅಂದರು. ರಾಜ್ಮೋಹನ್ ಅವ್ರಿಗೆ ಅಸೋಸಿಯೇಟ್ ಆಗಿ ಇಲ್ಲೇ ಇದ್ದಾರೆ. ರಾತ್ರಿ ಹಗಲು ಕೂತ್ಕೊಂಡು ಸ್ಕ್ರಿಪ್ಟಲ್ಲಿ ಕೂಡ ಮಂಜು ಮಾಂಡವ್ಯ ಎಲ್ಲರೂ ಸೇರಿ ಒಂದು ಒಳ್ಳೆ ಕಂಟೆಂಟ್ ಚೆನ್ನಾಗಾಗಲಿ ಅಂತ ಒಂದು ಟೀಮ್ ವರ್ಕ್ ಮಾಡಿ ಇವತ್ತು ಅದು ಫಾದರ್ ಇವತ್ತು ಮುಹೂರ್ತ ಆಗಿದೆ. ಫಾದರ್, ಡಾಗ್, ಶ್ರೀರಾಮ ಬಾಣ ಚರಿತೆ ಮತ್ತು ನಮ್ಮ ಅಣ್ಣ ಇನ್ನೊಂದು ಸಿನಿಮಾ ಆದಷ್ಟು ಬೇಗನೆ ಅಣ್ಣ ಸಿನಿಮಾನು ಮಾಡ್ತೀನಿ. ಸೊ ಒಟ್ಟಾರೆ ನಮ್ಮ ಬ್ಯಾನರ್ಲ್ಲಿ 5 ಸಿನಿಮಾಗಳು, 5 ಕತೆಗಳನ್ನು ನಾವು ಲಾಕ್ ಮಾಡಿದ್ದೀವಿ. ಇವತ್ತು ಮೊದಲು ಜನ್ಮಕರ್ತ ಫಾದರ್, ಹಾಗಾಗಿ ಫಾದರ್ ಸಿನಿಮಾ.